ಇದರ ಜೊತೆಗೇನೆ ಆರ್ ಆರ್ ನಗರದ ದರ್ಶನ್ ಮನೆಯಲ್ಲೂ ಕೂಡ ಸ್ಥಳ ಮಹಜರು ಕಾರ್ಯ ನಡೆದಿದೆ. ಪವನ್, ರಾಜು ಹಾಗೆ ನಂದೀಶ್ನನ್ನ ಪೊಲೀಸರು ಕರ್ಕೊಂಬಂದು ಪರಿಶೀಲನೆಯನ್ನ ನಡೆಸಿದ್ದಾರೆ. ಕೊಲೆ ಪ್ರಕರಣದ ಎ ತ್ರೀ ಆರೋಪಿ ಪವನ್, ಎ ಫೈವ್ ಆರೋಪಿ ನಂದೀಶ್ ಹಾಗೆ ಎ ನೈನ್ ರಾಜು ಇವರನ್ನೆಲ್ಲ ಕರ್ತಂದು ಪೊಲೀಸರು ಮಹಜರು ಕಾರ್ಯವನ್ನ ನಡೆಸಿದ್ದಾರೆ. ಪವನ್ ಗೊತ್ತಲ್ವಾ, ಪವಿತ್ರ ಮನೆಯಲ್ಲಿ ಈತ ಕೆಲ್ಸಕ್ಕಿದ್ದ, ಅವ್ರ ಮನೆ ನಾಯಿ ನೋಡ್ಕೊಳ್ತಿದ್ದ. ಈತನೇ ಈ ತರದ ಮರ್ಡ್ರು ನೋಡಿ ಅಕ್ಕಂಗ್ ಹಿಂಗೆಲ್ಲ ಮಾಡ್ತಾ ಇದ್ರು, ನೀವೇನೋ ಮಾಡೋದೇ ಇಲ್ವಲ್ಲ ಅನ್ನೋ ರೀತಿಯಾಗಿ ದರ್ಶನ್ ಬಳಿ ಹೋಗಿ ಇಲ್ಲದೆ ಇರೋದನ್ನ ಕಿವಿಗೂದಿ ಆ ನಂತರದಲ್ಲಿ ಹತ್ಯೆ ಮಾಡಿಸೋದಕ್ಕೆ ಆತ ಒಬ್ಬ ಮಾಸ್ಟರ್ ಮೈಂಡ್ ಅಂತಾನೂ ಕೂಡ ಹೇಳಲಾಗ್ತಾ ಇದೆ. ಬಟ್ ಇವ್ರ ಬುದ್ಧಿ ಎಲ್ಲಿಟ್ಟಿದ್ರು ಅದ್ ನಂತರದ ಪ್ರಶ್ನೆ ಅದು. ಬಟ್ ವಿಚಾರ ಅಂತಂದ್ರೆ ಆ ಪವನ್ಗೆ ಇಷ್ಟೆಲ್ಲ ಆದಂತ ನಂತರದಲ್ಲೂ ಒಂಚೂರು ಪಶ್ಚಾತ್ತಾಪ ಅಥವಾ ಪಾಪ ಪ್ರಜ್ಞೆ ಇದ್ದಂಗೆ ಇರ್ಲಿಲ್ಲ. ಮೊನ್ನೆ ನೀವು ನೋಡಿರ್ಬೋದು, ಹಲ್ ಕಿರ್ಕೊಂಡ್ ಬಂದ, ಹಲ್ ಕಿರ್ಕೊಂಡು ಹೋದ. ಆತನ ನೋಡಿದ್ರೆ, ಆತನ ನಡವಳಿಕೆ ನೋಡಿದ್ರೆ ಅಷ್ಟು ಸಿಟ್ಟು ಬರ್ತಾ ಇತ್ತು. ಅಷ್ಟೆಲ್ಲ ಕ್ರೂರವಾಗಿ ಕೊಂದು ಇಷ್ಟು ಏನೂ ಆಗೇ ಇಲ್ಲ ಅನ್ನೋ ರೀತಿಯಾಗಿ ನಗ್ನಗ್ತಾ ಓಡಾಡ್ತಿದ್ದಾನಲ್ಲ ಈತ ಅಂತೇಳಿ. ಇವತ್ತು ಅದೇ ಪವನ್ನನ್ನ ಮೊನ್ನೆ ಪವಿತ್ರ ಗೌಡನ್ ಮನೆ ಕರ್ಕೊಂಡು ಹೋಗಿದ್ರಲ್ಲ, ಇವತ್ತು ದರ್ಶನ್ ಮನೆಗೂ ಕೂಡ ಕರ್ಕೊಂಡ್ಬಂದು ಮಹಜರ್ ಮಾಡುವಂತ ಕಾರ್ಯ ನಡೆದಿದೆ. ಇನ್ನು ದರ್ಶನ್ ಅವರು ಬೆಂಗಳೂರಲ್ಲಿ ಇರ್ತಿದ್ರು, ಮೈಸೂರಿನಲ್ಲಿ ಇರ್ತಿದ್ರು, ಆನೇಕಲ್ ಫಾರ್ಮ್ ಹೌಸ್ನಲ್ಲಿ ಇರ್ತಿದ್ರು, ಎಲ್ಲ ಮನೆ ಉಸ್ತುವಾರಿ ನೋಡ್ಕೊಳ್ತಾ ಇದ್ದಿದ್ದೆಲ್ಲ ಇವರೇ. ಸೊ ಈಗ ಇವ್ರುಗಳನ್ನ ಕರ್ಕೊಂಬಂದು ಮೇಲಿನ ಮೇಲೆ ಪರಿಶೀಲನೆ, ಅದಾದ್ಮೇಲೆ ಮಹಜರ್ ಕಾರ್ಯ ಇದೆಲ್ಲ ನಡೀತಾ ಇದೆ. ಮೊನ್ನೆನೂ ಕೂಡ ದರ್ಶನ್ ಅವರನ್ನ ಕರ್ಕೊಂಡೋಗಿ ಅವರು ಕೊಲೆ ಮಾಡಿ ಬಂದಂತ ನಂತರದಲ್ಲಿ ಅವರು ಬಳಸಿದ್ದಂಥ ಸೋಪು, ಅವರು ಹಲ್ಲುಜ್ಜಿದ್ದಂಥ ಬ್ರಷು, ಅವರು ನೀರು ಹಾಕೊಂಡಿದ್ದಂಥ ಬಕೆಟು, ಅವ್ರು ಹಾಕೊಂಡಿದ್ದಂಥ ಒಳ ಉಡುಪು, ಇದೆಲ್ಲವನ್ನು ವಶಕ್ಕೆ ಪಡೆಯುವಂಥ ಕಾರ್ಯ ಆಗಿತ್ತು. ಈಗ ಇವ್ರನ್ನ ಕರ್ಕೊಂಬರಲಾಗಿದೆ. ಆ ಸಂದರ್ಭದಲ್ಲಿ ಪೊಲೀಸರು ಮಾಡೋ ಪ್ರಶ್ನೆ, ಈ ಇವ್ರು ಕೊಡುಗಳ ಕೊಡುವಂಥ ಉತ್ತರ, ಇದೆಲ್ಲವನ್ನು ತುಲನೆ ಮಾಡುವಂಥ ಕಾರ್ಯವೂ ಕೂಡ ನಡೆಯುತ್ತೆ.